ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಲಕ್ಷ್ಮೀ ಜೋಯ್ಸ್. ಶ್ರೀ ವಿಶ್ವವಸು ನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಆಶ್ವೀಜ ಮಾಸ, ಶುಕ್ಲಪಕ್ಷ, ಸಪ್ತಮಿ, ಮೂಲಾ ನಕ್ಷತ್ರ, ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ. ಮುಖ್ಯಾಂಶಗಳು. ಶ್ರೀ ಶಾರದಾಂಬೆಗೆ ಮೋಹಿನಿ ಅಲಂಕಾರ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದಲ್ಲಿ ಭಾನುವಾರ ಶ್ರೀ ಶಾರದಾಂಬೆಗೆ ಮೋಹಿನಿ ಅಲಂಕಾರ ಮಾಡಲಾಗಿತ್ತು. ಶ್ರೀ ಶಾರದೆಯು ಇಂದು ಮೋಹಿನಿ ಅಲಂಕಾರದಲ್ಲಿ ಕಂಗೊಳಿಸಿದಳು. ಕೈಯಲ್ಲಿ ಅಮೃತ ಕಲಶ ಹಿಡಿದು ತನ್ನ ರೂಪಲಾವಣ್ಯದಿಂದ ದುಷ್ಟರು, ಕ್ರೂರ ರಾಕ್ಷಸರನ್ನು ಮೋಹಗೊಳಿಸಿ ದೇವತೆಗಳಿಗೆ ಅಮೃತ ಲಭಿಸುವಂತೆ ಮಾಡಿದ ತಾಯಿ ಮೋಹಿನಿ ರೂಪದಲ್ಲಿ ಭಕ್ತರನ್ನು ಅನುಗ್ರಹಿಸಿದಳು. ಬೀದಿ ಉತ್ಸವ. ನವರಾತ್ರಿ ಅಂಗವಾಗಿ ನಡೆಯುವ ರಾಜಬೀದಿ ಉತ್ಸವದಲ್ಲಿ ಧರೆಕೊಪ್ಪ ಗ್ರಾಮ ಪಂಚಾಯಿತಿ ಹಾಗೂ ವಿವಿಧ ಸಂಘ ಸಂಸ್ಥೆಯ ಭಕ್ತಾದಿಗಳು ಬೀದಿ ಉತ್ಸವದಲ್ಲಿ ಪಾಲ್ಗೊಂಡರು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಂಜೆ ಶ್ರೀಮಠದ ಪ್ರವಚನ ಮಂದಿರದಲ್ಲಿ ಬೆಂಗಳೂರಿನ ಹರಿನಾಮದ್ವಾರ್ ಮತ್ತು ವೃಂದದವರಿಂದ ಹಾಡುಗಾರಿಕೆ ನಡೆಯಿತು. ಪ್ರತಿದಿನದಂತೆ ರಾತ್ರಿ ಶ್ರೀಮಠದ ಒಳಪ್ರಾಂಗಣದಲ್ಲಿ ಸ್ವರ್ಣರಥದಲ್ಲಿ ಶ್ರೀ ಶಾರದಾಂಬೆಯನ್ನು ಪ್ರತಿಷ್ಠಾಪಿಸಿ ಮೂರು ಸುತ್ತು ಪ್ರದಕ್ಷಿಣೆ ಹಾಕಲಾಯಿತು. ಶ್ರೀಮಠದ ಆಡಳಿತಾಧಿಕಾರಿ ಪಿಎ ಮುರಳಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳನ್ನು ಕೈ ಹಿಡಿದು ಕರೆದೊಯ್ದರು. ನಂತರ ಶ್ರೀಮಠದ ಪುರೋಹಿತ ಶಿವಕುಮಾರ್ ಶರ್ಮಾರವರು ದುರ್ಗಾ ಸಪ್ತಶತಿ ಪಾರಾಯಣದ ಏಳನೇ ಅಧ್ಯಾಯ ಪಠಿಸಿದರು. ಸೋಮವಾರದ ಕಾರ್ಯಕ್ರಮ. ಶ್ರೀ ಶಾರದಾಂಬೆಗೆ ವೀಣಾ ಶಾರದಾಲಂಕಾರ, ಸರಸ್ವತ್ಯಾವಾಹನೆ, ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಗಳ ದರ್ಬಾರು, ಮಹಾಮಂಗಳಾರತಿ ಹಾಗೂ ಅಷ್ಟಾವಧಾನ ಸೇವೆ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ವಿದ್ವಾನ್ ಮೀನಾಮೂರ್ತಿ ಮತ್ತು ವೃಂದ ಮತ್ತು ಡಾಕ್ಟರ್ ನಿಸ್ತಲಾ ಕೃಷ್ಣವೇಣಿ ಮತ್ತು ತಂಡದವರಿಂದ ವೀಣಾವಾದನ. ಕ್ಷೇತ್ರದ ಎರಡು ಬಾರಿ ಶಾಸಕರಾಗಿದ್ದ ವೀರಪ್ಪಗೌಡರ ಹೊರತಾಗಿ ಶೃಂಗೇರಿ ಪ್ರವೇಶದ್ವಾರ ವೃತ್ತಕ್ಕೆ ಬೇರೆ ಯಾವುದೇ ಹೆಸರು, ಪ್ರತಿಮೆ ಹಾಕಬಾರದು ಎಂದು ವೀರಪ್ಪಗೌಡ ಅಭಿಮಾನಿ ಬಳಗ ಶನಿವಾರ ನಡೆಸಿದ ಸಭೆಯಲ್ಲಿ ಸರ್ವಾನುಮತದ ನಿರ್ಣಯ ಕೈಗೊಂಡಿದೆ ಎಂದು ವೀರಪ್ಪಗೌಡ ಅಭಿಮಾನಿ ಬಳಗದ ಅಧ್ಯಕ್ಷ ಕೆಎಂ ಮಲ್ಲಪ್ಪ ಹೆಗಡೆ ಹೇಳಿದರು. ಈಡಿಗರ ಭವನದಲ್ಲಿ ವೀರಪ್ಪಗೌಡ ಅಭಿಮಾನಿ ಬಳಗ ಶನಿವಾರ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕೆಎಂ ಶ್ರೀನಿವಾಸ್ ಮಾತನಾಡಿ, ಅಭಿಮಾನಿ ಬಳಗಕ್ಕೆ ಬೆಂಬಲವಾಗಿ ಇದು ಕೇವಲ ಒಕ್ಕಲಿಗರ ಸಭೆಯಾಗಿರದೆ ವೀರಪ್ಪಗೌಡರ ಅಭಿಮಾನಿ ಬಳಗವಾಗಿದೆ ಎಂದರು. ಒಕ್ಕಲಿಗರ ಸಂಘದ ಅಧ್ಯಕ್ಷ ಡಿಸಿ ಶಂಕರಪ್ಪ ಮಾತನಾಡಿ, ಶುಕ್ರವಾರ ಡಿವೈಎಸ್ಪಿ ಮತ್ತು ತಹಸೀಲ್ದಾರ್ ನೇತೃತ್ವದಲ್ಲಿ ಸಭೆ ನಡೆಸಲಾಗಿದ್ದು, ಸಭೆಯಲ್ಲಿ ಈವರೆಗಿನ ಘಟನೆ ಬಗ್ಗೆ ತಿಳಿಸಲಾಗಿತ್ತು. ತಹಸೀಲ್ದಾರ್ ಇನ್ನು ಮುಂದೆ ವೃತ್ತದಲ್ಲಿ ಯಾವುದೇ ಕಾಮಗಾರಿ ಕೈಗೊಳ್ಳದಿರುವಂತೆ ಸೂಚನೆ ನೀಡಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಎಂಎಚ್ ನಟರಾಜ್ ಮಾತನಾಡಿ, ಈ ಬಗ್ಗೆ ಮೊದಲ ಸಭೆಯಲ್ಲಿ ಸೌಹಾರ್ದಯುತವಾಗಿ ಸಮಸ್ಯೆ ಪರಿಹರಿಸಲು ಪ್ರಾಮಾಣಿಕ ಪ್ರಯತ್ನ ನಡೆಸಲಾಗಿತ್ತು ಎಂದರು.
ಬಳಗಕ್ಕೆ ಬೆಂಬಲವಾಗಿ ಬಿಎಸ್ಪಿ ಮುಖಂಡ ಕೆಎಂ ಗೋಪಾಲ್, ಈಡಿಗರ ಸಂಘದ ನಾರಾಯಣ, ಬೋವಿ ಸಂಘದ ಚಂದ್ರಶೇಖರ್, ಅಲ್ಪಸಂಖ್ಯಾತರ ಪರವಾಗಿ ಖಾದರ್, ಪರಿಶಿಷ್ಟ ಪಂಗಡದ ಹಾಗಲಗಂಚಿ ವೆಂಕಟೇಶ್ ಸಭೆಯಲ್ಲಿದ್ದರು. ಗೋಷ್ಠಿಯಲ್ಲಿ ಎಚ್ ಕೆ ನವೀನ್, ಮಾಗಲು ಅಚ್ಯುತ, ಹೊಸಕೊಪ್ಪ ಅನಿಲ, ಹಾಲಪ್ಪಗೌಡ, ಜಗದೀಶ ಹೆಗಡೆ, ಅಜಿತ್ ನಾಯಕ್, ಶಿವಮೂರ್ತಿ, ಕಲ್ಕುಳಿ ವೆಂಕಟೇಶ್, ಹೆಚ್ಗುಂದ ವೆಂಕಟೇಶ್, ಸುಚೇಂದ್ರ, ಭಾರ್ಗವಿ, ಸುಧಾ ವೆಂಕಟೇಶ್, ಪುಷ್ಪಾ ಚಿದಂಬರ್ ಇತರರು ಇದ್ದರು. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇತ್ತೀಚೆಗೆ ವರ್ಲ್ಡ್ ಫಾರ್ಮಸಿಸ್ಟ್ ಡೇ ಅಂಗವಾಗಿ ಕ್ಷೇತ್ರ ಔಷಧಿ ವ್ಯಾಪಾರಿಗಳ ಸಂಘದಿಂದ ರೋಗಿಗಳಿಗೆ ಹಣ್ಣು ವಿತರಿಸಲಾಯಿತು. ಸಂಘದ ಅಧ್ಯಕ್ಷ ಕೃಷ್ಣಸ್ವಾಮಿ, ಅಭಿರಾಮ್, ನಾಗರಾಜ ಶ್ರೇಷ್ಠಿ, ನೂತನ್ ಕುಮಾರ್, ಸತೀಶ್ ಭಟ್ ಇತರರು ಇದ್ದರು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದುಗೆ ವಾಟ್ಸಪ್ ಮಾಡಿ. ವಂದನೆಗಳು.